ಕರಾವಳಿ ಆಯ್ತು, ಹಾಗೇನೆ ಚಿಕ್ಕಮಗಳೂರು ಆಯ್ತು, ಬೇರೆ ಬೇರೆ ಕಡೆ ಆಯ್ತು, ಈಗ ಮಂಡ್ಯ ಭಾಗಕ್ಕೆ ಅದು ಬಂದ್ ತಲುಪಿದೆ.
ಮೈಸೂರಲ್ಲಿ ನೀವು ಆಂಜನೇಯ ದೇವಸ್ಥಾನ ಉಡಿಸಿದಾಗ ಸುಮ್ಮನೆ ಕೂರ್ತೀರಿ, ಇವಾಗ ಅಲ್ಲಿ ಮಸೀದಿ ಪಕ್ಕದಲ್ಲಿ ಯಾವ್ದಾದ್ರು ದೇವಸ್ಥಾನ ಇದು ಗಲಾಟೆ ಆಗ್ಬಿಟ್ರೆ ಬೋಟ್ ಹಾರಿಸ್ತೀರಿ, ಇದು ನ್ಯಾಯನಾ? ಹೋಗ್ರಿ.
ಸಿದ್ದರಾಮಯ್ಯ ಅವರು ಹೇಳ್ತಾರೆ ನನ್ನ ಹೆಸರಿನಲ್ಲೇ ರಾಮ ಇದ್ದಾನೆ ಅಂತ, DK Shivakumar ಹೇಳ್ತಾರೆ ನನ್ನ ಹೆಸರಿನಲ್ಲೇ ಶಿವ ಇದ್ದಾನೆ ಅಂತ.
ನಾನು ಗೋಪಾಲಕೃಷ್ಣ, ಕೃಷ್ಣ ನನ್ನ ಹೆಸರಲ್ಲೇ ಇದೆಯಲ್ಲ ಹಾಗೆ.
ಕೃಷ್ಣ, ಹಾ, ನಿಮ್ ಹೆಸರಲ್ಲೇ ಇದ್ದಾರೆ, ಹೌದು. ಆದ್ರೂ ಕೂಡ ಬಿಜೆಪಿಯವರು ಕಾಂಗ್ರೆಸ್ ಅನ್ನ, ಅದರಲ್ಲೂ ಪರ್ಟಿಕ್ಯುಲರ್ ಸಿದ್ದರಾಮಯ್ಯ ಅವರನ್ನ ಹಿಂದೂ ವಿರೋಧಿ, ಹಿಂದೂ ವಿರೋಧಿ ಅಂತಾನೆ ಕರೀತಾರೆ.
ಬರಾತ್ ಬೇಸ ಕೇಸು ದೊಡ್ಡದ ಗಲಾಟೆ ಮಾಡಿ ಈ ಶೋಭಾ ಬೇಡಮ್ಮ ಬಾಯಿ ಹರ್ಕೊಂಡು, ಈ CT Ravi ಬಾಯಿ ಹರ್ಕೊಂಡು ಅವರೆಲ್ಲ ಮಾಡಿದ್ರು. ಅನಂತ್ ಕುಮಾರ್ ಹೆಗಡೆ ಹಂಗ್ ಮಾಡ್ದ, ಏನಾಯ್ತು? CBI ಕೊಟ್ಟ ಮೇಲೆ ಏನಾಯ್ತು? ಸಹಜ ಕೊಲೆ ಅದ್ರಲ್ಲಿ ಲಾಭ ಮಾಡಿದ್ರಲ್ಲ, ಈಗೇನ್ ಮಾಡ್ತೀರಿ ಅವ್ರ ಕುಟುಂಬಕ್ಕೆ? ನೀವೇನ್ ಮಾಡಿದ್ದೀರಿ?
ಈ ಸಮಾಜವನ್ನ ಒಡೆಯೋ ಕೆಲಸ ಇದೆಯಲ್ಲ, ಹಿಂದೂ ಮುಸ್ಲಿಂ ಈ ತರದ್ದು, ಈ ಲೋಕಸಭೆ ಚುನಾವಣೆಯಲ್ಲಿ ಅದು ಬಿಜೆಪಿ ಮತ್ತೆ ವರ್ಕೌಟ್ ಆಗತ್ತೆ.
ಏನ್ ದೇಶದಲ್ಲಿ ಬೇರೆ ದೇವಸ್ಥಾನಗಳನ್ನ ಮಾಡಲ್ವಾ? ಆವಾಗೆಲ್ಲ ಇದೆಲ್ಲ ಇಷ್ಟೆಲ್ಲ ಪ್ರಚಾರ ಮಾಡ್ತೀರಾ ನೀವು? ಇಲ್ಲಲ್ಲ.
ಬಿಜೆಪಿಯ ಈ ನೀತಿಗೆ ಈ ಬಾರಿ JDS ಕೂಡ ಕೈ ಜೋಡಿಸಿದೆ.
ಅವ್ರು ತಿಳ್ಕೊಬೇಕು, ನನಗೆ ಅಧಿಕಾರ ಸಿಕ್ಕಿದೆ, ನಾನು ಇಲ್ಲಿವರೆಗೆ ಇದ್ದಿದ್ದು ಅಂತೇಳಿ. ಅದು ಮುಸ್ಲಿಮ್ಸರಿಂದಲೇ ಅವ್ರು ಇದ್ದಿದ್ದವರು.
ಈಗ ಟಿಕೆಟ್ ಯಾರಿಗೆ ಅನ್ನೋ ಒಂದು ಪ್ರಶ್ನೆ ಇದೆ.
ಅದ್ರ ಬಗ್ಗೆ ತಲೆಕೆಡಿಸ್ಬಾರ್ದು.